ಕ್ರಿಕೆಟ್ ಬೆಟ್ಟಿಂಗ್ ಆಡಿ 96 ಲಕ್ಷ ರೂಪಾಯಿ ಕಳೆದುಕೊಂಡ ವಿದ್ಯಾರ್ಥಿ. ಸ್ನೇಹಿತರೆ, ಈ ಡ್ರೀಮ್ ಎಲೆವನಲ್ಲಿ ಟೀಮ್ ಮಾಡಿ ನೀವು 1 ಕೋಟಿ ಗೆಲ್ಲಿ ಈ ಥರದ ಆ್ಯಡ್ಸ್ಗಳನ್ನು ದೊಡ್ಡ ದೊಡ್ಡ ಸ್ಟಾರ್ಗಳೆಲ್ಲ ಮಾಡೋದನ್ನು ನೀವು ನೋಡೇ ಇರ್ತೀರ. ಈ ಸ್ಟಾರ್ಗಳು ವಿಡಿಯೋ ಏನು ಮಾಡಿ ಹೋಗ್ತಾರೆ, ಪ್ರಮೋಷನನ್ನು ಮಾಡಿ ಹೋಗ್ತಾರೆ. ಇದರಿಂದ ಎಷ್ಟೋ ವಿದ್ಯಾರ್ಥಿಗಳ ಮತ್ತು ಎಷ್ಟೋ ಮಂದಿಯ ಜೀವನ, ಪರಿವಾರಗಳು ಬೀದಿಗೆ ಬರ್ತವೆ ಸ್ನೇಹಿತರೆ. ಯಾಕಪ್ಪ ನಾ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ ಸ್ನೇಹಿತರೆ, ಈ ವಿಡಿಯೋದಲ್ಲಿ ಒಬ್ಬನ ಬ್ಲ್ಯಾಕ್ ಕಲರ್ ಟೀ ಶರ್ಟ್ ಹಾಕೊಂಡಿರೋ ಒಬ್ಬ ಹುಡುಗರನ್ನ ನೀವು ನೋಡ್ತಾ ಇರ್ಬೋದು. ಸ್ನೇಹಿತರೆ, ಬೆಟ್ಟಿಂಗ್ ಆಡಿ 96 ಲಕ್ಷ ರೂಪಾಯಿ ಕಳ್ಕೊಂಡಿದ್ದಾನೆ ಸ್ನೇಹಿತರೆ. ಸ್ನೇಹಿತರೆ, ಏನಾಯಿತು ಘಟನೆ ಅಂದರೆ, ಮೊದಲಿಗೆ ಇವನು JEE mains clear ಮಾಡಿದ್ದಾನೆ ಸ್ನೇಹಿತರೆ. ಇವನಿಗೆ ಬಿಟ್ಯಾಕ್ ಸೀಟ್ ಸಿಕ್ಕಿದೆ, ಬಿಟ್ಯಾಕ್ ಇಂಜಿನಿಯರಿಂಗು. ಅದಾದಮೇಲೆ ಇವನಿಗೆ ಮನೆಯಲ್ಲಿ ಆ ದುಡ್ಡು ಕೊಟ್ಟಿದ್ದಾರೆ ಸ್ನೇಹಿತರೆ, ನೀನು ಕಟ್ಟು, ಬಿಟ್ಯಾಕ್ ಇಂಜಿನಿಯರಿಂಗ್ ಕ್ಲಿಯರ್ ಮಾಡಂತ. ಆ ದುಡ್ಡನ್ನು ಇವನು ಬೆಟ್ಟಿಂಗ್ ಆ್ಯಪ್ನಲ್ಲಿ ಹಾಕಿ ಸೋತಿದ್ದಾನೆ ಸ್ನೇಹಿತರೆ. ಮೊದಲಿಗೆ ಸೋತ ಮೇಲೆ ಈ ಹೇಗಾದರೂ ಮಾಡಿ ಆ ದುಡ್ಡನ್ನು ತಕ್ಕೋಬೇಕಲ್ಲ, ಮತ್ತೆ ಮತ್ತೊಬ್ಬರ ಕಡೆಯಿಂದ ಸ್ವಲ್ಪ ದುಡ್ಡು ಸ್ವಲ್ಪ ದುಡ್ಡು ಹೀಗೆ ಮಾಡ್ತಾ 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 ಸ್ನೇಹಿತರೆ, ಇವನು 96 ಲಕ್ಷ ರೂಪಾಯಿ ಒಂದು ಸೋತಿದ್ದಾನೆ ಸ್ನೇಹಿತರೆ. ದುಡ್ಡು ಅವನ ಮನಸ್ಸಿನಲ್ಲಿ ಹೇಗಾಗಿರಬೇಡ ಸ್ನೇಹಿತರೆ. 1 ರೂಪಾಯಿ ಅಲ್ಲ, 2 ರೂಪಾಯಿ ಅಲ್ಲ, 96 ಲಕ್ಷ ರೂಪಾಯಿ ಸ್ನೇಹಿತರೆ. ನಿಮಗೆಲ್ಲ ಇದ್ರ ಬಗ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ.